ಹಾಯ್ ಜನರೇ, ನಾನು ನಿಮ್ಮ ಕಿಪಿ ಕೀರ್ತಿ ಅಂತ. ಸೊ ಇಲ್ಲಿ ಏನಾಗಿದೆ ಅಂದ್ರೆ, ನನ್ನ ಯೂಟ್ಯೂಬ್ ಚಾನೆಲ್ ನಾನು ಬೇರೆಯವ್ರಿಗೆ ಹ್ಯಾಂಡಲ್ ಕೊಟ್ಟಿದ್ದೆ. ಸೊ ಹ್ಯಾಂಡಲ್ ಕೊಟ್ಟಿರುವಾಗ ಮಾರ್ಚಲ್ಲಿ ಅವರು ಲಾಗೌಟ್ ಮಾಡ್ಕೊಂಡ್ರು. ಅಂದ್ರೆ ನಮ್ಮ ಕೈಲಿ ಆಗಲ್ಲ ಅಂತೇಳಿ ಲಾಗೌಟ್ ಮಾಡ್ಕೊಂಡ್ರು. ಸೊ ಇವಾಗ ಅದೇ ಯಾರೋ ನನ್ನ ದುಡ್ಡು ಕೂಡ ಹೋಗ್ತಾ ಇದೆ, ಯಾರಿಗೋ ಹೋಗ್ತಾ ಇದೆ. ಸೊ ಅವ್ರ ಕೇಳಿದಾಗ ಅವರು ನಾವು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರ ಹೆಸರು ಬರ್ತಾ ಇದೆ ಅಲ್ಲಿ, ತೇಜಸ್ ನಾಯಕ್ ಅಂತ ಬರ್ತಾ ಇದೆ. ಇದು ಯಾರು ಅಂತ ಗೊತ್ತಿಲ್ಲ ಜನರೇ. ನಾನು ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ನಿಮ್ಗೆಲ್ಲರಿಗೂ ಗೊತ್ತು. ನನಗೆ ಸ್ಟಾರ್ಟಿಂಗ್ ನಾನು ವಿಡಿಯೋ ಮಾಡೋಕ್ಕೂ ಬರ್ತಿದ್ದಿಲ್ಲ. ನಾನು ಹೆಂಗೋ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ರೆ ನನ್ನ ದುಡ್ಡು ಬೇರೆಯವ್ರಿಗೆ ಹೋಗ್ತಿದೆ ಅಂದ್ರೆ ಹೆಂಗೆ ಜನರೇ ಇದು? ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತ ಗೊತ್ತಿಲ್ಲ. ನಿಮಗೆ ನಾನು ಪ್ರೂಫ್ ಸಮೇತ ತೋರಿಸ್ತೀನಿ. ಈ ಥರ ಎಲ್ಲ ಮಾಡ್ತಾ ಇದ್ರೆ ಎಷ್ಟು ಕಷ್ಟ ಇದೆ. ನಾನು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ನನಗೂ ಎಷ್ಟು ಕಮಿಟ್ಮೆಂಟ್ ಇದೆ. ನಾನು ಅದನ್ನೆಲ್ಲ ನೋಡಬೇಕು ಅಂದ್ರೆ ನಾನು ಯೂಟ್ಯೂಬಲ್ಲಿ ಬರೋದನ್ನ ನಾನು ಏನೋ ಮಾಡ್ತಿದ್ದೆ. ಬಟ್ ಅಲ್ಲಿ ಏನಾಗೋಯ್ತು ಅಂದ್ರೆ, ನಾನು ಲಾಗೌಟ್ ಕೊಟ್ಮೇಲೆ ನಾನು ವಿಡಿಯೋಸ್ ಮಾಡೋದು ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೆ, ನಂದೇ ಏನೇನೋ ಇಶ್ಯೂಸ್ ಆಗಿ. ಇವಾಗ ವಿಡಿಯೋ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದಾಗ ನೋಡಿ, ನಂಗೆ ಪೇಮೆಂಟೇ ಬರ್ತಾ ಇಲ್ಲ. ಏನಕ್ಕೆ ಬರ್ತಾ ಇಲ್ಲ ಅಂತ ಯೋಚನೆ ಮಾಡಿದಾಗ ಅವ್ರು ಫೋನ್ ಮಾಡಿ ಕೇಳಿದಾಗ ನಾವು ತಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಯಾರು ತೇಜಸ್ ನಾಯಕ್ ಅಂತ ಗೊತ್ತಿಲ್ಲ, ಅವ್ರಿಗಂತೂ ಒಳ್ಳೇದೇ ಆಗಲ್ಲ. ಯಾಕಂದ್ರೆ ನಮ್ಮಂಥವ್ರು ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ಅವರು ಈ ಥರ ಎಲ್ಲ ಮೋಸ ಮಾಡ್ತಾರೆ. ನಮ್ಮ ದುಡ್ಡು ದಯವಿಟ್ಟು ಇಸ್ಕೊಡಿ. ಮತ್ತೆ ನನ್ನ ಫ್ರೆಂಡ್ ಅವ್ರು ಕೊಟ್ಟಿದೆ, ದಯವಿಟ್ಟು ಆ ಅಣ್ಣನಿಗೂ ಮನವಿ ಮಾಡ್ತಾ ಇದ್ದೀನಿ, ನನ್ನ ದುಡ್ಡು ನನಗೆ ಇಸ್ಕೊಡಿ. ಯಾಕೆಂದ್ರೆ ನಾನು ಕಷ್ಟಪಟ್ಟು, ನಾನು ಪ್ರತಿ ಸತಿ ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ. ನಂದೇನೇನೇ ಕಾಂಟ್ರವರ್ಸಿ ಇದ್ರೂ, ನಾನು ಏನೇ ಇದ್ರು, ನಾನು ಜನಕ್ಕೆ ನಾನು ಒಳ್ಳೆಯವಳಾದ್ರೂ, ಒಟ್ಟಿನಲ್ಲಿ ಕೆಟ್ಟವಳಾದ್ರೂ, ನನ್ನ ಮನೆ ಸಿಚುವೇಶನ್ ನನಗೆ ಗೊತ್ತಿದೆ. ನಾನು ಕಷ್ಟಪಟ್ಟು ನಾನು ಏನೋ ಮಾಡ್ತಾ ಇದ್ದೀನಿ ಅಂದಾಗ ಕೆಲವೊಬ್ರು ಸಪೋರ್ಟು ಮಾಡಿದ್ದೀರಾ, ಕೆಲವೊಬ್ರು ನನ್ನ ಆಡ್ಕೊಂಡು ನಗ್ದು ಇದ್ದೀರಾ. ಅದೇ ದಯವಿಟ್ಟು ಇವಾಗ ನನಗೆ ಈ ಥರ ಮೋಸ ಮಾಡ್ತಾ ಇದ್ದಾರೆ, ನನ್ನ ದುಡ್ಡನ್ನೆಲ್ಲ ತಿಂತಾ ಇದ್ದಾರೆ ಜನರೇ. ದಯವಿಟ್ಟು ಹೆಲ್ಪ್ ಮಾಡಿ. ನಿಮಗೆ ಯಾರು ತೇಜಸ್ ನಾಯಕ್ ಅಂತ ಗೊತ್ತಿಲ್ಲ, ಅವ್ರನ್ನ ಹೆಂಗಾದ್ರೂ ಮಾಡಿ ಫೈಂಡ್ ಔಟ್ ಮಾಡಿ ಜನರೇ, ಪ್ಲೀಸ್. ಜನರೇ, ನಿಮಗೆ ಮನವಿ ಮಾಡ್ತಾ ಇದ್ದೀನಿ, ಪ್ಲೀಸ್ ಜನರೇ. ಇವಾಗ ಮಾರ್ಚಲ್ಲಿ ಒಂದು 20,000 ಹೋಗಿದೆ. ಇವಾಗ ಒಂದು 11,000 ಏನೋ ಒಂದು 30,000 ಹೆಂಗೋ ಅವ್ರ ಹತ್ರ ಹೋಗ್ಬಿಟ್ಟಿದೆ. ಇವಾಗ ನನಗೆ ಇವಾಗ ನನ್ನ ದುಡ್ಡು ನನಗೆ ವಾಪಸ್ ಬೇಕು ಜನರೇ, ದಯವಿಟ್ಟು ಹೆಲ್ಪ್ ಮಾಡಿ ಪ್ಲೀಸ್ ಜನರೇ. ನಾವು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ಅದು ನಮಗೆ ಗೊತ್ತು. ಮನೇಲೆಲ್ಲ ಬೈಸ್ಕೊಂಡು, ಫ್ಯಾಮಿಲಿ ಹತ್ರ ಎಲ್ಲ ಏನೇನೋ ಮುಗಿಸ್ಕೊಂಡು ನಾವು ಏನೋ ಒಂದು ಮಾಡಬೇಕು ಅಂತ ಒಂದು ಮುಂದಕ್ಕೆ ಬಂದು ವಿಡಿಯೋ ಮಾಡ್ತಿದೀವಿ ಅಂದ್ರೆ, ಆ ವಿಡಿಯೋಕ್ಕೆ ಕಷ್ಟಪಟ್ಟು ವಿಡಿಯೋ ಮಾಡೋ ಬೇರೆಯವ್ರ ನನ್ನ ದುಡ್ಡು ತಿಂತಿದ್ದಾರೆ ಅಂದ್ರೆ ಅದು ನ್ಯಾಯನ ಜನರೇ? ದಯವಿಟ್ಟು ಹೆಲ್ಪ್.